ಬುದ್ಧಿ ಕಡಿಮೆ ಇರುವ ಹಳ್ಳಿಯ ಸೊಸೆ. ಆಫೀಸ್ಗೆ ಹೋಗೋದಕ್ಕೆ ರೆಡಿಯಾಗಿ ಹಾಲ್ಗೆ ಬಂದ ಪ್ರಸಾದನಿಗೆ ಸೋಫಾದಲ್ಲಿ ಕೂತ್ಕೊಂಡು ಟಿವಿ ನೋಡ್ತಾ ಇರುವ ಹಳ್ಳಿಯ ಸೊಸೆ Anamika ಕಾಣಿಸುತ್ತಾಳೆ. ಈ ಹಳ್ಳಿ ಸೊಸೆ ಹಾಲಲ್ಲಿದ್ದಾಳೆ ಅಂದ್ರೆ ಪಟ್ಟಣದತ್ತೆ ಕಿಚನ್ ಅಲ್ಲಿ ಇದ್ದಾಳೆ ಅನ್ನೋ ಮಾತು ಎಂದು ಕಿಚನ್ಗೆ ಬಂದು ನೋಡುತ್ತಾನೆ. ಆಗ ಶಾರದಾ ಸಿಂಕಲ್ಲಿರುವ ಪಾತ್ರೆಗಳನ್ನು ವಾಶ್ ಮಾಡ್ತಾ ಕಾಣಿಸ್ತಾಳೆ. ಪ್ರಸಾದ್ಗೆ ನಗು ನಿಲ್ಲಿಸಲಾಗಲಿಲ್ಲ. ಆದ್ರೆ ಕಂಟ್ರೋಲ್ ಮಾಡ್ಕೊಂತ, ಏನು ಶಾರದಾ, ಇಷ್ಟಪಟ್ಟು ತಂದುಕೊಂಡ ನಿನ್ನ ಹಳ್ಳಿಯ ಮುದ್ದು ಸೊಸೆ Anamika ಇರುವಾಗ ನೀನೇನು ಹೀಗೆ ಪಾತ್ರೆ ತೊಳಿತಾ ಇದೀಯಾ ಎಂದು ಕೇಳುತ್ತಾನೆ. ಶಾರದಾ ನೀರಸವಾದ ಮುಖವಿಟ್ಟು, ನನ್ನ ಕೈ ಅಡಿಯಲ್ಲಿ ಇರ್ತಾಳೆ ಅಂತ ಹಳ್ಳಿಯಿಂದ ನಮ್ಮ ಅಣ್ಣನ ಮಗಳನ್ನ ಸೊಸೆಯಾಗಿ ತಂದೆ, ಅದೆಷ್ಟು ದೊಡ್ಡ ತಪ್ಪು ಅಂತ ಈಗೀಗ್ಲೇ ನಂಗೆ ಅರ್ಥವಾಗ್ತಾ ಇದೆ ಎಂದು ಬಹಳ ಡಲ್ಲಾಗಿ ಹೇಳುತ್ತಾಳೆ. ಅದನ್ನು ನೋಡಿ ಪ್ರಸಾದ್ ಕರುಣೆಯಿಂದ, ಏನ್ ನಡೀತು, ಯಾಕೆ ಅಷ್ಟೆಲ್ಲ ನೀನು ದೂರ್ ಮಾಡ್ತಾ ಇದೀಯಾ? ಹಳ್ಳಿ ಸೊಸೆಗೆ ಕೆಲ್ಸ ಮಾಡೋದ್ ಗೊತ್ತು ಹೊರತು ಆದ್ರೆ ಯಾವ ಕೆಲ್ಸ ಹೇಗ್ ಮಾಡ್ಬೇಕು ಗೊತ್ತಿಲ್ಲ, ಯಾವಾಗ ಮಾಡ್ಬೇಕೋ ಗೊತ್ತಿಲ್ಲ, ಕನಿಷ್ಠ ಹೇಳಿದ ಕೆಲ್ಸ ಕೂಡ ಸರಿಯಾಗಿ ಮಾಡೋದಕ್ಕೆ ಬರ್ತಾ ಇಲ್ಲ. ಅದಕ್ಕೆ ಅವಳಿಗೆ ಹೇಳದೆ ನಾನೇ ಮಾಡ್ಕೋತಾ ಇದ್ದೀನಿ. ನಾನು ಆಫೀಸ್ಗೆ ಹೋಗ್ತಾ ಇದ್ದೀನಿ, ನನಗೆ ಟಿಫಿನ್ ಕೊಟ್ರೆ ತಿಂದು ಹೋಗ್ತೀನಿ. ಇನ್ನು ಟಿಫಿನ್ ರೆಡಿ ಆಗಿಲ್ಲ ರೀ, ಈ ದಿನಕ್ಕೆ ಹೊರಗಡೆಯಿಂದ ತರ್ಸ್ಕೊಳ್ಳಿ. ನಾನು ಹೊರಗಿಂದ ತರ್ಸ್ಕೊತೀನಿ ಬಿಡು. ಮತ್ತೆ ನಮ್ಮ ಮಗಂಗೆ, ಮಗ ಕೂಡ ಹೊರಗೆ ತಿಂತೀನಿ ಅಂತ ಹೊರಟೋಗಿದ್ದಾನೆ. ಸರಿ, ಹಾಗಾದ್ರೆ ನಾನು ಹೋಗ್ ಬರ್ತೀನಿ ಎಂದು ತಿರುಗಿ ಹಾಲಿಂದ ಹೊರಗೆ ಹೋಗ್ತಾ ಇರುವಾಗ ಸೋಫಾದಲ್ಲಿ ಕೂತ್ಕೊಂಡ Anamika ಕಾಣಿಸುತ್ತಾಳೆ. ಸೋಫಾದಿಂದ ಎದ್ದು ನಿಂತ್ಕೋತಾಳೆ. ಮಾವಯ್ಯ, ಟಿಫಿನ್ ಕೊಡ್ಲಾ ಎಂದು ಕೇಳುತ್ತಲೇ ಪ್ರಸಾದ್ ಬೆಚ್ಚಿ ಬೀಳುತ್ತಾನೆ. ಹಬ್ಬೆ, ಹಸಿವು ಇಲ್ಲಮ್ಮ. ಆದ್ರೂ ನಾನು ಬಿಡಲ್ಲ ಮಾವಯ್ಯ, ನಾನು ಇಲ್ಲಿಗೆ ಬರುವ ಮೊದಲು ನಮ್ಮ ಅಪ್ಪ ನಿಮ್ ಬಗ್ಗೆ ಹೇಳಿದ ಮಾತುಗಳು ನನಗೆ ತುಂಬಾ ನೆನಪಲ್ಲಿದೆ ಎಂದು Anamika ಹೇಳುತ್ತಲೇ ಪ್ರಸಾದ್ ಶಾಕಿಂಗ ನೋಡ್ತಾ, ನನ್ ಬಗ್ಗೆ ನಿಮ್ಮಪ್ಪ ಅಷ್ಟೆಲ್ಲ ಏನ್ ಹೇಳಿದ್ರಮ್ಮ? ನಿಮ್ಗೆ ಸಂಕೋಚ ಹೆಚ್ಚು ಅಂತ, ಅದಕ್ಕೆ ಯಾವ್ದು ದೊಡ್ಡದಾಗಿ ಕೇಳಲ್ಲ ಅಂತಂದ್ರು. ಬೇಡ ಅಂತ ಎಷ್ಟು ಹೇಳಿದ್ರು ಹಸುವೆ ಇಲ್ಲ ಅಂತ ಹೇಳಿದ್ರು. ಆ ಮಾತುಗಳನ್ನ ಕೇಳದೆ ಬಲವಂತವಾಗಿ ಕೂರಿಸಿ ಆ ಸಮಯದಲ್ಲಿ ಏನಿದ್ರು ಅದನ್ನ ತಿನ್ನೋದಕ್ಕೆ ಕೊಡು ಅಂತ ಹೇಳಿದ್ರು ಮಾವಯ್ಯ. ಬಹಳ ಸಂತೋಷ ತಾಯಿ. ಆದ್ರೆ ಸೊಸೆ, ಈಗ ನನಗೆ ಹಸುವೆ ಆಗಿದೆ ಹೊರತು ಆಫೀಸ್ಗೆ ಹೋಗೋ ಟೈಮ್ ಆಯ್ತು, ತಿಂತಾ ಇದ್ರೆ ಚೆನ್ನಾಗಿರಲ್ಲ, ನಾನು ಆಮೇಲೆ ತಿಂತೀನಮ್ಮ. ಇಲ್ಲ ಮಾವಯ್ಯ, ನೀವು ತಿಂದೆ ಹೋಗೋದಕ್ಕಾಗೋದೇ ಇಲ್ಲ ಎಂದು ಪ್ರಸಾದನ ಕೈಯನ್ನು ಹಿಡಿದುಕೊಂಡು ಡೈನಿಂಗ್ ಟೇಬಲ್ ಹತ್ರಕ್ಕೆ ಕರ್ಕೊಂಡ್ಬಂದು ಕೂರಿಸುತ್ತಾಳೆ. ಸೊಸೆ, ನಿಮ್ಮ ಅತ್ತೆ ಟಿಫಿನ್ ರೆಡಿ ಇಲ್ಲ ಅಂತ ಹೇಳಿದ್ಲು. ನಿಮಗಾಗಿ ನಾನು ಫ್ರಿಡ್ಜ್ ಅಲ್ಲಿ ಎತ್ತಿಟ್ಟ ಇಡ್ಲಿ ಬಗ್ಗೆ ಅತ್ತೆಗೆ ಸ್ವಲ್ಪನೂ ಗೊತ್ತಿಲ್ಲ ಮಾವಯ್ಯ ಎಂದು ಅಮಾಯಕವಾಗಿ ಹೇಳುತ್ತಲೇ ಪ್ರಸಾದ್ಗೆ ಪಾಪ ಹೇಗೆ ರಿಯಾಕ್ಟ್ ಆಗ್ಬೇಕು ಅಂತ ಕೂಡ ಅರ್ಥವಾಗ್ಲಿಲ್ಲ. ನಿನ್ನೆ ಬಿಸಿಯಾಗಿದ್ದಾಗ್ಲೇ ನೀನು ಮಾಡಿದ ಇಡ್ಲಿ ತಿನ್ನಲಾರ್ದೆ ಹೋದ್ವಿ, ಈಗ ಫ್ರಿಡ್ಜ್ ಅಲ್ಲಿಟ್ಟು ಕೂಲ್ ಕೂಲಾಗಿ ಇಡ್ಲಿನ ಮಾಡಿದ್ರೆ ಹೇಗ್ ತಿನ್ಬೇಕಮ್ಮ ಎಂದು ತನ್ನಲ್ಲಿ ತಾನು ಅಂದುಕೊಳ್ಳುತ್ತಾ ಹಾಗೆ ಕೂತ್ಕೊಂತಾನೆ. Anamika ಹೋಗಿ ಫ್ರಿಡ್ಜ್ ಅಲ್ಲಿರುವ ಇಡ್ಲಿ ಪಾತ್ರೆ ತಂದು ಪ್ರಸಾದನ ಮುಂದೆ ಇಡ್ತಾಳೆ. ಆ ಪಾತ್ರೆಯಿಂದ ಕೂಲಿಂಗ್ ಹೊಗೆ ಬರ್ತಾ ಇರುತ್ತೆ. ಅದೊಂಥರ ಮುಖವಿಟ್ಟು ಸೊಸೆ ಕಡೆ ನೋಡ್ತಾನೆ. ತಿನ್ನಿ ಮಾವಯ್ಯ, ನೀವು ಹಸುವೆಯಿಂದ ಆಫೀಸಿಗೆ ಹೋಗಿದ್ದೀರಾ ಅಂತ ನಮ್ ತಂದೆಗೆ ತಿಳಿದ್ರೆ ಇನ್ನೇನಾದ್ರೂ ಇದೆಯಾ? ಈ ಎತ್ತಿನ ಗಾಡಿ ಕಟ್ಕೊಂಡು ಬಂದು ನನ್ನ ಬೈತಾರೆ, ನಮ್ಮ ಅಮ್ಮಂಗಂತೂ ಹೊಡಿತಾರೆ ಮಾವಯ್ಯ. ನೀವು ಇಡ್ಲಿ ತಿಂತೀರಾ ಇಲ್ಲ ನಮ್ಮ ಅಮ್ಮಂಗೆ ಹೊಡ್ಸು ಅಂತೀರಾ?
ಇಲ್ಲಮ್ಮ ಸೊಸೆ. ಏನು ಮಾವಯ್ಯ ಇಡ್ಲಿ ತಿನ್ನಲಾರ ಅಂದ್ರೆ ನಮ್ಮ ಅಮ್ಮಂಗೆ ಏಟು ತಪ್ಪಲ್ಲ ಅನ್ನೋ ಮಾತು. ಅಯ್ಯೋ ಸೊಸೆ, ನಾನು ಇಡ್ಲಿ ತಿಂತೀನಿ ಅಂತಾನೆ ಹೇಳ್ತಾ ಇದ್ದೀನಮ್ಮ. ಅಂದ್ರೆ ತಿನ್ನಿ ಮಾವಯ್ಯ ಎಂದು ಸಂತೋಷ ಪಡುತ್ತಾ ಇದ್ದರೆ ಪ್ರಸಾದ್ ಕೂಲಾಗಿರೋ ಇಡ್ಲಿಯನ್ನ ಬಾಯಲ್ಲಿ ಇಟ್ಕೋತಾನೆ. ಅಷ್ಟೇ, ಅದನ್ನ ತಿನ್ನಲಾರ್ದೆ ಹೊರಗೆ ಹೋಗಿತಾನೆ. ಅದನ್ನು ನೋಡಿ, ಅಯ್ಯೋ ಮಾವಯ್ಯ ತಿನ್ನಲಾರ್ದೆ ಹೋಗ್ತಾ ಇದ್ದೀರಾ, ಒಂದ್ ನಿಮಿಷ ಈಗ್ಲೇ ಬರ್ತೀನಿ ಎಂದು Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ಕಿಚನ್ ಒಳಗಿಂದ ಶಾರದ ಬಂದು, ಇದೇನ್ರೀ ಆಫೀಸ್ಗೆ ಹೋಗ್ತೀನಿ ಅಂತ ಹೇಳಿ ಇಲ್ಲೇ ಕೂತಿದ್ದೀರಾ? ನಾನೆಲ್ಲಿ ಕೂತಿದ್ದೀನಿ, ನಮ್ಮ ಹಳ್ಳಿ ಸಸಿ ಕೂರ್ಸಿದ್ದಾಳೆ. ಯಾಕಂತೆ? ಯಾಕೇನು, ನೆನ್ನೆ ಮಿಕ್ಕ ಇಡ್ಲಿನ ಫ್ರಿಜ್ ಅಲ್ಲಿ ಇಟ್ಟಿದ್ದಾಳಂತೆ. ಏನು, ನೆನ್ನೆ ಮಾಡಿದ ಇಡ್ಲಿನ ಫ್ರಿಜ್ ಅಲ್ಲಿ ಇಟ್ಟಿದ್ದಾಳ? ಹೌದು ಶಾರದಾ, ಈಗ ನಾನು ಇದನ್ನ ತಿಂದು ಆಫೀಸ್ಗೆ ಹೋಗ್ಬೇಕು ಅಂತ ಹಠ ಹಿಡ್ದಿದ್ದಾಳೆ. ಅದೇನೋ ಕಲ್ಲಾಗಿ ಬದಲಾಗಿದೆ, ತಿನ್ನಲಾರ್ದೆ ಹೋಗ್ತಾ ಇದ್ದೀನಿ, ಈಗ್ಲೇ ಬರ್ತೀನಿ ಮಾವಯ್ಯ ಅಂತ ಹೇಳಿ ಒಳಗಡೆ ಹೋಗಿದ್ದಾಳೆ. ಏನ್ ಮಾಡ್ತಾಳೋ ಏನೋ ಎಂದು ಹೇಳುತ್ತಾ ಇರುವಾಗ Anamika ಅಲ್ಲಿಗೆ ಒಂದು ಸುತ್ತಿಗೆ ತಗೊಂಡ್ಬರ್ತಾಳೆ. ಶಾರದಾ ಪ್ರಸಾದರ ಸುತ್ತಿಗೆಯನ್ನು ನೋಡಿ ಆಶ್ಚರ್ಯ ಹೋಗ್ತಾರೆ. Anamika ಇಡ್ಲಿನ ಡೈನಿಂಗ್ ಟೇಬಲ್ ಮೇಲೆ ಇಟ್ಟು ಸುತ್ತಿಗೆಯಿಂದ ಹೊಡಿತಾ ಇರ್ತಾಳೆ. ಆದ್ರೂ ಸರಿ ಆ ಇಡ್ಲಿ ಚೂರಾಗದೆ ಹಾಗೆ ಗಟ್ಟಿಯಾಗಿರುತ್ತೆ. ಕಲ್ಲು ಹೊಡೆದ ಸೌಂಡ್ ಬರ್ತಾ ಇದ್ರೆ ಶಾರದಾ ದಂಪತಿಗಳು ಸಹಿಸಲಾರದೆ ಶಾರದಾ ಅಂತೂ ಬೆಡ್ರೂಮ್ ಒಳಗೆ ಓಡೋಗ್ತಾಳೆ. ಪ್ರಸಾದ್ ಕೂಡ ಹೊರಗಡೆ ಓಡ್ತಾನೆ. Anamika ಅದನ್ನೇನು ಹಚ್ಚಿಕೊಳ್ಳದೆ ಸುತ್ತಿಗೆಯಿಂದ ಇಡ್ಲಿನ ಹೊಡಿತಾನೆ ಇರ್ತಾಳೆ, ಗಟ್ಟಿಗೆ ಹೊಡಿತಾ ಇರ್ತಾಳೆ. ಪಾಪ ಆ ಡೈನಿಂಗ್ ಟೇಬಲ್ ಆ ಏಟನ್ನು ತಡೆಯಲಾರದೆ ಎರಡು ಚೂರಾಗಿ ಹೋಗುತ್ತೆ. ದಡೀಲ್ ಅಂತ ಸೌಂಡ್ ಬಂದಿದ್ದರಿಂದ ಶಾರದಾ ಬೆಡ್ರೂಮ್ ಬಾಗಿಲ ಹತ್ರ ಬಂದು ನೋಡ್ತಾಳೆ. ಎರಡು ಚೂರಾದ ಡೈನಿಂಗ್ ಟೇಬಲ್ ಕಾಣಿಸುತ್ತೆ. ಅಯೋಮಯದಿಂದ, ಅಮ್ಮ, ಈ ಬುದ್ಧಿ ಕಡಿಮೆ ಇರುವ ಹಳ್ಳಿ ಸೊಸೆನ ಸಹಿಸೋದ್ ಕಷ್ಟನೇ. ಹೀಗೆ ಎಲ್ಲವನ್ನು ಚೂರ್ ಚೂರಾಗಿ ಮಾಡ್ತಾ ಹೋದ್ರೆ ತಂದೆ ಮಗನ ಸಂಪಾದನೆ ಎಲ್ಲ ಮನೆಯಲ್ಲಿ ಬೇಕಾದ ಸಾಮಾನ್ ತರೋದಕ್ಕೆ ಸರಿ ಹೋಗುತ್ತೆ. ಏನ್ ಮಾಡ್ಬೇಕು ಎಂದು ಅಂದುಕೊಳ್ಳುತ್ತಾ ಇರುವಾಗ ಸುತ್ತಿಗೆ ಹಿಡ್ಕೊಂಡು Anamika ಅವಳ ಹತ್ರ ಬರ್ತಾಳೆ. ಶಾರದಾ ಭಯಪಡ್ತಾ ಇರ್ತಾಳೆ. ಏನೇ ಸೊಸೆ, ಸುತ್ತಿಗೆ ಹಿಡ್ಕೊಂಡು ಇಲ್ಲಿಗ್ ಬಂದೆ? ಅತ್ತೆ, ಎಷ್ಟು ಹೊಡೆದ್ರು ಇಡ್ಲಿ ಹೊಡಿತಾ ಇಲ್ಲ, ಏನ್ ಮಾಡು ಅಂತೀರಾ? ನನ್ನ ಎತ್ತಿ ಮೇಲೆ ಇಟ್ರು ಕೊಡಿಯೇ ಅಂದ್ರೆ ಸ್ವಲ್ಪ ಬೆಡ್ ವರ್ಗು ಬನ್ನಿ ಅತ್ತೆ, ನಾನು ಬೆಡ್ ಹತ್ತಿ ನಿಮ್ ತಲೆ ಮೇಲೆ ಇಡ್ಲಿ ಇಟ್ಟು ಗಟ್ಟಿಯಾಗಿ ಹೊಡಿತೀನಿ. ಆಗ ಡೈನಿಂಗ್ ಟೇಬಲ್ ಎರಡು ಚೂರಾದ ಹಾಗೆ ನನ್ ತಲೆ ಎರಡು ಚೂರಾಗುತ್ತೆ. ನಾನು ಕರ್ದಾಗ ಬಂದೆ ಹೊಡಿಬೋದು. ಈಗ ನೀನ್ ಹೋಗಿ ಟಿವಿ ನೋಡು, ಹೋಗು. ಹಾಗೆ ಅತ್ತೆ ಎಂದು ಕೈಯಲ್ಲಿರುವ ಸುತ್ತಿಗೆಯನ್ನು ಬಿಡುತ್ತಾಳೆ. ಅಷ್ಟೇ, ಶಾರದಳ ಕಾಲ್ ಮೇಲೆ ಬೀಳುತ್ತದು. ಶಾರದ ಗಟ್ಟಿಗೆ ಅರಚಲಾರದೆ ಬಾಯನ್ನು ಗಟ್ಟಿಗೆ ಮುಚ್ಕೋತಾಳೆ. ಒಂದು ಗಂಟೆ ಕಳೆದ ನಂತರ ಆಫೀಸಲ್ಲಿ ರಮೇಶ್ ಕೂತ್ಕೊಂಡು ವರ್ಕ್ ಮಾಡ್ಕೋತಾ ಇರ್ತಾನೆ. ಅವನ ಸೆಲ್ ಫೋನ್ ರಿಂಗ್ ಆಗುತ್ತೆ. ರಿಸೀವ್ ಮಾಡ್ಕೊಂಡು, ಹೇಳು ಮಮ್ಮಿ. ಮಗು ರಮೇಶ್, ನಿಮ್ಮ ಅಪ್ಪನವರ ಆಫೀಸ್ಗೆ ಬರ್ತಾ ಇದ್ದಾರೆ, ತಿನ್ನೋದಕ್ಕೆ ಏನಾದ್ರೂ ತರ್ಸೋ. ಹಾಗೆ ತರಿಸ್ತೀನಮ್ಮ. ಬೆಳಿಗ್ಗೆನೆ ತಮ್ಮ ಹಳ್ಳಿ ಸೊಸೆ ಮಾಡಿದ ಘನ ಕಾರ್ಯದ ಬಗ್ಗೆ ಹೇಳಿದ್ಲು, ಹೋಗಿ ನೋಡ್ದೆ. ಕಿಚನ್ ಎಲ್ಲ ಕ್ಲೀನ್ ಮಾಡೋದಕ್ಕೆ ಟೈಮ್ ಆಯ್ತು ಮಗನೇ. Anamika ಏನ್ ಮಾಡ್ತಿದ್ದಾಳ ಮಮ್ಮಿ? ಬುದ್ಧಿ ಕಡಿಮೆ ಅಲ್ವಾ ಮಗನೇ, ಯಾವ್ದೋ ಒಂದು ಕೆಲ್ಸಕ್ಕೆ ಬಾರದ ಕೆಲಸ ಮಾಡ್ತಾನೆ ಇರ್ತಾಳೆ. ಬೇಕು ಅಂತ ಕೋರ್ಕೊಂಡ್ ತಂದಿಯಲ್ಲಮ್ಮ ನಿನ್ನ ಅಣ್ಣನ್ ಮಗಳನ್ನ.
ಅದಕ್ಕೆ ಮಗನೇ ನಾನು ಮತ್ತೆ ಮತ್ತೆ ಮಾಡ್ಕೋತಾ ಇದ್ದೀನಿ. ಹೇಗೆ ಮಾಡ್ಬೇಕು ಅಂತ ಹೇಳ್ಕೊಡ್ತಾ ಎಲ್ಲ ಕೆಲ್ಸ ಹೇಳ್ಕೊಡು ಮಮ್ಮಿ ಅವಳಿಗೆ ಎಂದು ಹೇಳುತ್ತಾ ಇರುವಾಗಲೇ ಪ್ರಸಾದ್ ಆಫೀಸ್ಗೆ ಬರ್ತಾನೆ. ಮಮ್ಮಿ, ಡ್ಯಾಡಿ ಆಫೀಸ್ಗೆ ಬಂದ್ರು, ಇನ್ನ ನೋಡ್ಕೋತೀನಿ ಬಿಡು ಎಂದು ಹೇಳಿ ರಮೇಶ್ ಫೋನ್ ಇಡುತ್ತಾನೆ. ಪ್ರಸಾದ್ ಕುರ್ಚಿಯಲ್ಲಿ ಕೂತ್ಕೊಂಡು, ಸೊಸೆ ಬುದ್ಧಿ ಕಡಿಮೆಯಿಂದ ನಿಮ್ಮಮ್ಮ ಬಹಳ ಕಷ್ಟ ಪಡ್ತಾ ಇದ್ದಾಳು. ಡ್ಯಾಡಿ, ಅದು ಮನೆ ಗಲಾಟೆ, ಅತ್ತೆ ಸೊಸೆರಿಬ್ರು ನೋಡ್ಕೋತಾರೆ ಬಿಡಿ, ಈಗ ನಾವು ಆಫೀಸಲ್ಲಿದ್ದೀವಿ, ಆಫೀಸ್ ವರ್ಕ್ ಮಾಡ್ಕೊಳ್ಳೋಣ ಎಂದು ವರ್ಕ್ ಮಾಡ್ಕೋತಾ ಇರ್ತಾನೆ. ಹಾಗೆ ಆ ದಿನ ಕಳೆದು ಹೋಗುತ್ತೆ. ಮಾರನೇ ದಿನ ಆಫೀಸ್ಗೆ ಹೋಗಬೇಕು ಎಂದು ಪ್ರಸಾದ್ ರಮೇಶರು ರೆಡಿಯಾಗಿ ಹಾಲ್ನಲ್ಲಿ ಒಂದು ಮೂಲೆಯಲ್ಲಿರುವ ಚಪ್ಪಲಿ ಸ್ಟ್ಯಾಂಡ್ ಹತ್ರ ಬರ್ತಾರೆ. ಅಲ್ಲಿ ಹಾಕೊಳ್ಳೋದಕ್ಕೆ ಚಪ್ಪಲಿ ಶೂನು ಕಾಣಿಸ್ತಾ ಇಲ್ಲ, ಒಂದು ಸ್ಟ್ಯಾಂಡ್ ಮಾತ್ರನೇ ಇರುತ್ತೆ. ಅಯೋಮಯದಿಂದ ಒಬ್ರು ಮುಖ ಒಬ್ರು ನೋಡ್ಕೊಳ್ತಾ, ಇದೇನಪ್ಪಾ ಇಲ್ಲಿ ಚಪ್ಪಲಿ ಸ್ಟ್ಯಾಂಡ್ ಮಾತ್ರನೇ ಇದೆ, ಚಪ್ಪಲಿ ಇಲ್ಲ. ನನಗ್ ಮಾತ್ರ ಏನ್ ಗೊತ್ತು ಮಗನೇ, ಇರು ನಿಮ್ಮ ಅಮ್ಮನ್ ಕರೆದು ಕೇಳ್ತೀನಿ. ಶಾರದಾ, ಶಾರದಾ, ಒಂದ್ಸಲ ಚಪ್ಪಲಿ ಸ್ಟ್ಯಾಂಡ್ ಹತ್ರ ಬಾ ಎಂದು ಗಟ್ಟಿಗೆ ಅನ್ನುತ್ತಲೇ ಶಾರದಾ ಅವ್ರ ಹತ್ರಕ್ಕೆ ಬರ್ತಾಳೆ. ಅಬ್ಬಾ, ಏನ್ರಿ ಏನ್ ನಡೀತು, ಯಾಕೆ ಅಷ್ಟೆಲ್ಲ ಅರಿಸ್ತಾ ಇದ್ದೀರಾ? ಚಪ್ಪಲಿ ಸ್ಟ್ಯಾಂಡ್ ನೋಡ್ ಶಾರದಾ, ಏನ್ ನಡೀತು ಅಂತ ನಿಂಗೆ ಗೊತ್ತಾಗುತ್ತೆ ಎಂದು ಹೇಳುತ್ತಲೇ ಶಾರದಾ ಚಪ್ಪಲಿ ಸ್ಟ್ಯಾಂಡ್ ಕಡೆ ನೋಡ್ತಾಳೆ. ಸ್ಟ್ಯಾಂಡ್ ಎಲ್ಲ ಖಾಲಿಯಾಗಿರುತ್ತೆ, ಚಪ್ಪಲಿ ಇರೋದಿಲ್ಲ. ಶಾರದಂಗೆ ವಿಚಿತ್ರ ಅನ್ಸುತ್ತೆ. ಸೊಸೆ Anamika ಎಂದು ಕರೆಯುತ್ತಲೇ Anamika ಅವ್ರ ಹತ್ರಕ್ಕೆ ಬರ್ತಾಳೆ. ಏನತ್ತೆ? ಚಪ್ಪಲಿ ಇಲ್ಲ, ಶೂನು ಇಲ್ಲ, ಚಪ್ಪಲಿ ಸ್ಟ್ಯಾಂಡ್ ಒಂದೇ ಇದೆ, ಏನ್ ಮಾಡಿದ್ಯೆ? ಹಾ, ತೋರಿಸ್ತೀನಿ ಬನ್ನಿ ಅತ್ತೆ ಎಂದು ಅವರನ್ನು ಕರೆದುಕೊಂಡು ಫ್ರಿಡ್ಜ್ ಹತ್ರ ಬರ್ತಾಳೆ. ಡೋರ್ ತೆಗಿತಾಳೆ. ಫ್ರಿಡ್ಜ್ ಅಲ್ಲಿ ಚಪ್ಪಲಿ ಶೂಗಳಿರುತ್ತೆ. ಎಲ್ರು ಶಾಕಿಂದ ಬಿಳಿ ಚುಮಕ ಹಾಕೊಂಡು ಒಬ್ರನ್ನೊಬ್ರು ನೋಡ್ಕೋತಾರೆ. Anamika ಮಾತ್ರ ಗರ್ವದಿಂದ, ನೋಡಿದ್ರತ್ತೆ, ನೀವ್ ಹೇಳ್ದಾಗೆ ಮಾಡ್ದೆ ಎಂದು ಹೇಳುತ್ತಲೇ ಶಾರದಂಗೆ ವಿಪರೀತವಾದ ಕೋಪ ಬರುತ್ತೆ. ನಿಮ್ಮ ಅಮ್ಮನ ಹೊಟ್ಟೆ ಒಡೆಯ, ನಾನ್ ಹೇಳಿದ್ದೇನು ನೀನ್ ಮಾಡಿದ್ದೇನು? ನೀವೇ ಅಲ್ವಾ ಅತ್ತೆ ಹಾಳಾಗದೆ ಹಾಗಿಡು ಅಂತ, ಅದಕ್ಕೆ ತಗೊಂಡ್ಬಂದು ಫ್ರಿಡ್ಜ್ ಅಲ್ಲಿ ಇಟ್ಟೆ. ಇದ್ರಲ್ಲಿ ಇಟ್ಟಿದ್ದು ಹಾಳಾಗಲ್ಲ ಅಂತ ಹೇಳಿದ್ದು ಕೂಡ ನೀವೇ ಅಲ್ವಾ? ಎಲ್ಲ ನೀವೇ ಹೇಳ್ತೀರಾ, ಮತ್ತೆ ಬೈತೀರಾ, ಮರ್ತ್ ಹೋಗ್ತೀರಾ ಎಂದು ಹೇಳುತ್ತಲೇ ಪ್ರಸಾದ್ ರಮೇಶರಿಗೆ ತಲೆ ತಿರುಗಿದ ಹಾಗಾಗತ್ತೆ. ಏನು ಮಾತನಾಡದೆ ಸೋಫಾದಲ್ಲಿ ಕುತ್ಕೋತಾರೆ. ಅತ್ತೆ, ಈಗ ಇದಕ್ಕಾಗಿನೇ ನನ್ನ ಕರ್ಸಿದ್ರಾ? ಹೌದು ಸೊಸೆ, ಇದ್ರ ಬಗ್ಗೆನೇ ಕರ್ದೆ. ಆದ್ರೆ ನೀನೇನ್ ಹೀಗೆ ಮಾಡ್ದೆ? ನಾನ್ ಹೇಳಿದ್ದು ಫ್ರಿಡ್ಜ್ ಅಲ್ಲಿ ಇಡುವಂತ ಅಲ್ವಲ್ಲ. ಅತ್ತೆ, ಹಾಳಾಗದೆ ಇಡು ಅಂತ ಹೇಳಿದ್ದು ನೀವೇ, ಈ ಫ್ರಿಡ್ಜ್ ಅಲ್ಲಿ ಇಟ್ರೆ ಹಾಳಾಗಲ್ಲ ಅಂತ ಹೇಳಿದ್ದು ಕೂಡ ನೀವೇ. ಈಗ ನನ್ನೇನಕ್ ಬೈತಾ ಇದ್ದೀರಾ? ಸೊಸೆ, ನಾನು ಹಾಳಾಗದೆ ಇರು ಅಂತ ಹೇಳಿದ್ದು ಈ ಸ್ಟ್ಯಾಂಡ್ ಅಲ್ಲೇ. ಚಪ್ಪಲಿನ ಶೂನ ಯಾರಾದ್ರೂ ಫ್ರಿಡ್ಜ್ ಅಲ್ಲಿ ಇಡ್ತಾರಾ? ಅಷ್ಟು ಮಾತ್ರ ಬುದ್ಧಿ ಇಲ್ದಿದ್ರೆ ಹೇಗೆ ಹೇಳು? ಹಾಳಾಗದೆ ಕವರ್ ಮುಚ್ಚು ಅಂತ ಹೇಳ್ದೆ, ಹೀಗೆ ಫ್ರಿಡ್ಜ್ ಅಲ್ಲಿ ಇಡು ಅಂತ ನಾನ್ ನಿಂಗೆ ಹೇಳಿಲ್ವಲ್ಲ. ನೀವು ಹೊಡೆದ್ರು ಬೈದ್ರು, ನೀವ್ ಹೇಳಿದ್ದು ಮಾಡ್ಕೊಳ್ಳೋದೇ ನನ್ ಕೆಲ್ಸ ಎಂದು Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ಪ್ರಸಾದ್ ರಮೇಶರು ಶೂ ಇಲ್ಲದೆ ಕಾರಲ್ಲಿ ಆಫೀಸ್ಗೆ ಹೊರಟು ಹೋಗ್ತಾರೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಬುದ್ಧಿ ಕಡಿಮೆ ಇರುವ ಹಳ್ಳಿಯ ಸೊಸೆ ಅನಾಮಿಕಳ ಜೊತೆ ಏನೋ ಒಂದು ತರ ಕಷ್ಟಪಡ್ತಾನೆ ಮನೆ ಕೆಲಸವನ್ನು ನಡೆಸುತ್ತಾ ಸಂಸಾರವನ್ನು ಸುಖವಾಗಿ ಸಾಗಿಸಲಿಕ್ಕೆ ಪ್ರಯತ್ನ ಪಡ್ತಾ ಇರ್ತಾಳೆ ಶಾರದಾ. ಹೀಗೆ ಬುದ್ಧಿ ಕಡಿಮೆ ಇರುವ ಸೊಸೆಯ ಕಷ್ಟಗಳಿಂದ ಆ ಕುಟುಂಬ ಹಾಗೆ ಕಾಲವನ್ನು ಎಳಿತಾ ಬರುತ್ತೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.
bada sose ಮನೆಯಲ್ಲಿ ಮಾಯಾ ಹಾಸಿಗೆ. ಹೊರಗೆ ದಾರುಣವಾಗಿ ಬಿಸಿಲು ಉರಿತಾ ಇದ್ರೆ ಬಡ ಸೊಸೆ Anamika ಒಂದು ದಿನ ಮಠ ಮಠ ಮಧ್ಯಾಹ್ನ ತನ್ನ ಅತ್ತೆ ಮಾವಂದಿರು ಶಾರದಾ ಪ್ರಸಾದರ ಜೊತೆ, ಗಂಡ ರಮೇಶನ ಜೊತೆ, ಮಕ್ಕಳು ಹರೀಶ್ ಭವ್ಯರ ಜೊತೆ ಸೇರಿ ಅನ್ನ ತಿಂತಾ ಇರ್ತಾಳೆ. ಅವರಿಗೆ ಸ್ವಲ್ಪ ದೂರದಲ್ಲಿ ಗೋಡೆಗೆ ನಿಲ್ಲಿಸಿರುವ ಹಾಸಿಗೆಯಿಂದ ತಣ್ಣನೆಯ ಗಾಳಿ ಬರ್ತಾ ಇರುತ್ತೆ. ಆ ಹಾಸಿಗೆ ಮಾಯಾ ಹಾಸಿಗೆ ಎಂದು ಅವರಿಗೆ ಗೊತ್ತಿಲ್ಲ. ಮನೆಯೆಲ್ಲ ತಣ್ಣಗಿದ್ದಿದ್ದರಿಂದ ಎಲ್ಲರೂ ಹಾಯಾಗಿ ಅನ್ನ ತಿಂತಾ ಇರ್ತಾರೆ. ಏನಂದ್ರೆ ಈ ಮಧ್ಯ ನಮ್ಮ ಮನೇನ ಗಮನಿಸಿದ್ದೀರಾ? ಗಮನಿಸಿದ್ದೀನಿ ಶಾರದಾ, ಯಾವಾಗ ನೋಡಿದ್ರು ತಣ್ಣಗಿರುತ್ತೆ. ಯಾಕೆ ಅಂತೀರಾ? ನನಗ್ ಮಾತ್ರ ಏನ್ ಗೊತ್ತು ಶಾರದಾ, ಏನೇನಾದ್ರೂ ಏನ್ ನಡೆದ್ರು ನಮ್ ಮನೆಯಲ್ಲಿ ಮಾತ್ರ ಒಂದು ಅದ್ಭುತ ನಡೆದಿದೆ, ಅದು ಸಾಕು. ಈ ಬಿಸಿಲು ಕಾಲ ಕರೆಂಟ್ ಕೋತಾದಿಂದ ಸಂಬಂಧವಿಲ್ಲದೆ ನಮ್ ಮನೆ ಮಾತ್ರ ಬಹಳ ಅಂದ್ರೆ ಬಹಳ ತಣ್ಣಗಿರುತ್ತೆ. ಹೌದು ತಾತಯ್ಯ, ನಮ್ ಮನೆಯಲ್ಲಿ ಕೂಲರ್ ಇಲ್ಲ, ಇದ್ದ ಫ್ಯಾನ್ ಕೂಡ ಸರಿಯಾಗಿ ತಿರುಗಲ್ಲ, ಆದ್ರೆ ನಮ್ಮನೆ ಮಾತ್ರ ತುಂಬಾ ತಣ್ಣಗಿರುತ್ತೆ. ಮ್ಯಾಜಿಕಲ್ ಮನೆ ತಾತ. ನೀನ್ ಹೇಳೋದು ಸರಿ ನಾಣಯ್ಯ, ನಮ್ಮನೆ ಮ್ಯಾಜಿಕಲ್ ಮನೆ. ಮ್ಯಾಜಿಕಲ್ಲು ಇಲ್ಲ ಏನೂ ಇಲ್ಲ ಎಂದು ಹೇಳಿದಾಗ ಎಲ್ಲರೂ ಮಾತನಾಡದೆ ತಿಂತಾ ಇರ್ತಾರೆ. ಶಾರದಂಗಿಯ ಮಾತ್ರ ಆ ಹಾಸಿಗೆ ಮೇಲೆ ಅನುಮಾನ ಬರುತ್ತೆ. ನನ್ಗೇನಕ್ಕೋ ಈ ಹಾಸಿಗೆ ಮೇಲೆ ಅನುಮಾನ ಇದೆ ಸೊಸೆ. ಹಾಸಿಗೆ ಮೇಲೆ ಅನುಮಾನ ಏನಕ್ಕತ್ತೆ, ತಿನ್ನಿ. ನಿಮ್ಗೆ ಇಲ್ಲ ಸಲ್ಲದ ಮೇಲೆ ಬಲೆ ಬಲೆ ಅನುಮಾನ ಬರ್ತಾ ಇರುತ್ತೆ, ಎಂತಹ ಅನುಮಾನ ಇಟ್ಕೊಳ್ಳದೆ ತಿನ್ನಿ. ಇಲ್ಲ ಸೊಸೆ, ನನ್ಗೇನಕ್ಕೋ ನನಗೆ ಬಂದ ಅನುಮಾನ ನಿಜವಾಗುವ ಹಾಗಿದೆ. ಅಂದ್ರೆ ಏನು ಶಾರದಾ, ಈಗ ನಾವು ಈ ಹಾಸಿಗೆ ಹತ್ರ ಹೋಗಿ ನೋಡೋಣ ಅಂತೀಯ ಏನೋ? ಆ ಹಾಸಿಗೆಯಿಂದನೇ ತಣ್ಣನೆ ಗಾಳಿ ಬರ್ತಾ ಇದೆಯಾ ಅಂತ ಗೊತ್ತಾಗುತ್ತಲ್ಲ. ನೀವು ಕೂಡ ಏನು ಮಾವಯ್ಯ, ಅತ್ತೆಗೆ ಸರಿಯಾಗಿ ಬುದ್ಧಿ ಇಲ್ಲ, ಆದ್ರಿಂದ ಹಾಗೆ ಮಾತಾಡ್ತಾರೆ. ಎಲ್ಲ ತಿಳಿದು ಅಮಿತ ಬುದ್ಧಿ ಇರುವ ನೀವೇ ಹೀಗೆ ಮಾತಾಡಿದ್ರೆ ಹೇಗೆ ಹೇಳಿ? ಆದ್ರೂ ಆ ಹಾಸಿಗೆನ ನನಗೆ ಜಮೀನ್ದಾರ ಮನೆಯಲ್ಲಿ ಕೆಲಸ ಮಾಡ್ತಾ ಇರುವಾಗ ಹೊಸದಾಗಿದೆ Anamika, ಮನೆಗೆ ತಗೊಂಡು ಹೋಗು, ಮಕ್ಕಳಿದ್ದಾರಲ್ಲ ಮಲ್ಕೋತಾರೆ ಅಂತ ಹೇಳಿ ಕೊಟ್ಟಿದ್ದಾರೆ. ಅಂದ್ರೆ ಹಾಸಿಗೆ ಕೆಳಗ್ ಹಾಕು ಮಮ್ಮಿ, ನಾನು ತಂಗಿ ಆಡ್ಕೋತೀವಿ. ಹೌದು ಮಮ್ಮಿ, ಹಾಸಿಗೆ ಕೆಳಗೆ ಹಾಕು, ನಾನು ಅಣ್ಣಯ್ಯ ಆಡ್ಕೋತೀವಿ. ಹೇಗೂ ಹಾಸಿಗೆ ಅಲ್ವಾ, ಮೆತ್ತಗಿರುತ್ತೆ, ಹಾಯಾಗಿ ಕೂಡ ಇರುತ್ತೆ. ಏನ್ ಮಾಡ್ಬೇಕು ನನಗ್ ಗೊತ್ತು, ನೀವು ಸುಮ್ನೆ ಅನ್ನ ತಿನ್ನಿ. ಆದ್ರೂ ಶಾರದಾ, ಹಾಸಿಗೆಯಿಂದ ಏನಾದ್ರೂ ತಣ್ಣಗಿ ಗಾಳಿ ಬರುತ್ತಾ ಏನೋ? ಏನು ಮಾತಾಡದೆ ಎಲ್ರೂ ಅನ್ನ ತಿನ್ನಿ ಎಂದು ಹೇಳುತ್ತಲೇ ಎಲ್ಲರೂ ಮಾತನಾಡದೆ ಅನ್ನ ತಿಂತಾ ಇರ್ತಾರೆ. ಹಾಸಿಗೆಯಿಂದ ತಣ್ಣನೆ ಗಾಳಿ ಬರ್ತಾನೆ ಇರುತ್ತೆ. ಸ್ವಲ್ಪ ಸಮಯದ ನಂತರ ಚಾಪೆ ಹಾಕಿಕೊಂಡು Anamika ಮಕ್ಕಳು ಮಲ್ಕೋತಾರೆ. ಒಂದು ಮಂಚದಲ್ಲಿ ರಮೇಶ್ ಮಲ್ಕೋತಾನೆ, ಮತ್ತೊಂದು ಮಂಚದಲ್ಲಿ ಶಾರದಾ ಪ್ರಸಾದರು ಕೂತಿರ್ತಾರೆ. ಏನಂದ್ರೆ ನಮ್ಮನೆ ಹತ್ರ ಕೂತ್ಕೊಂಡು ದುಡ್ಡು ಸಂಪಾದಿಸುವ ಆಲೋಚನೆ ಬಂತು. ಮತ್ತೆ ಇನ್ನು ತಡ ಏನಕ್ಕೆ ಶಾರದಾ, ಅದೇನೋ ಹೇಳು, ಈ ದಿನದಿಂದಲೇ ಶುರು ಮಾಡೋಣ. ಬಂಡವಾಳ ಎಷ್ಟಾಗ್ಬೇಕು ಶಾರದಾ? ಕೂಲರು ಎಸಿ ಇಲ್ಲದ ನಮ್ಮನೆ ಎಷ್ಟು ಕೂಲಾಗಿರುತ್ತೆ ಅಂತ ಊರ್ಗೆಲ್ಲ ತಿಳಿದಿದೆ. ಆದ್ರಿಂದ ನಮಗೆ ಎಂತಹ ಬಂಡವಾಳನೂ ಇಲ್ಲ. ಬಂಡವಾಳ ಇಲ್ಲದೆ ಸಂಪಾದನೆನಾ? ಅದೇನ್ ಶಾರದಾ? ಈಗ ಊರಿನವರಿಗೆ ತಂಪು ಬಹಳ ಅಗತ್ಯ ಅಲ್ವಾ? ಹೌದು, ಅದಕ್ಕೆ ಅಲ್ವಾ ಶಾರದಾ ಕೂಲರು ತಗೊಂಬಂದು ಮಾರೋಣ ಅಂತೀಯ ಏನೋ? ಇಲ್ಲ ರೀ, ನಮ್ಮ ಮನೇಲಿ ಹೇಗೂ ಯಾವ ಖರ್ಚು ಇಲ್ಲದೆ ತಣ್ಣಗಿರುತ್ತೆ. ಆ ತಣ್ಣಗಿರೋದನ್ನೇ ನಾವೀಗ ಬಂಡವಾಳವಾಗಿಟ್ಕೊಂಡು ದುಡ್ಡು ಸಂಪಾದಿಸೋಣ ಎಂದು ಶಾರದಾ ಹೇಳುತ್ತಲೇ ಪ್ರಸಾದನ್ಗೆ ವಿಷಯವೆಲ್ಲ ಅರ್ಥವಾಗುತ್ತೆ.
ಓಹೋ, ಈ ಬೇಸಿಗೆಯಲ್ಲಿ ತಣ್ಣಗಿರ್ಬೇಕು ಅಂದ್ಕೊಳ್ಳೋರು ನಮ್ ಮನೆಗೆ ಬರ್ಬೋದು ಅಂತ ಗಂಟೆಗೆ ಎಷ್ಟು ಕೊಡ್ಬೇಕು ಅಂತ ಹೇಳ್ತೀಯಾ ಅಷ್ಟೇನಾ? ಯಾರು ಎಷ್ಟು ಹೊತ್ತಿದ್ರೆ ಅಷ್ಟು ದುಡ್ಡು ಕೊಡ್ಬೇಕು. ಇದೇ ಅಲ್ವಾ ಶಾರದಾ ನಮ್ಮ ವ್ಯಾಪಾರ? ಹೌದು ರೀ, ಬಹಳ ಚೆನ್ನಾಗಿ ಆಲೋಚನೆ ಮಾಡಿದ್ರ. ಇನ್ನು ನಾಳೆಯಿಂದ ಆಚರಣೆಯಲ್ಲಿಡೋಣ. ನಾಳೆಯಿಂದ ಏನಕ್ಕೆ ಶಾರದಾ, ಈ ದಿನದಿಂದಲೇ, ಈ ಕ್ಷಣದಿಂದಲೇ ಶುರು ಮಾಡೋಣ. ದುಡ್ಡು ಬರುತ್ತಲ್ಲ. ನಾವ್ ಹಾಗೆ ಮಾಡ್ತಾ ಇದೀವಿ ಅಂತ ಸೊಸೆಗೆ ತಿಳಿದ್ರೆ ನನ್ನೇನು ಬೈಯಲ್ಲ ಶಾರದಾ, ಏನಾದ್ರೂ ಅಂದ್ರೆಗಿಂದ್ರೆ ಸೊಸೆ ನಿನ್ಗೆ ಅಂತಾಳೆ. ಅದಕ್ಕೆ ನಾಳೆಯಿಂದ ಸೊಸೆ ಹೀಗೆ ಹೋಗ್ತಲೇ ನಾವ್ ಹಾಗೆ ಶುರು ಮಾಡೋಣ. ತಿರುಗಿ ಸೊಸೆ ಬರುವ ವೇಳೆಗೆ ಏನು ತಿಳಿದ ಹಾಗಿದ್ರೆ ಸರಿ ಹೋಗುತ್ತಲ್ಲ, ಏನಂತೀರಾ? ವರೆವ ಶಾರದಾ, ಬಹಳ ಚೆನ್ನಾಗಿ ಆಲೋಚನೆ ಮಾಡಿದ್ಯಾ ಎಂದು ಪ್ರಸಾದ್ ಶಾರದಳನ್ನು ಮೆಚ್ಚಿಕೊಳ್ಳುತ್ತಾನೆ. ಹಾಗೆ ಸಮಯ ಕಳೆದು ಹೋಗುತ್ತದೆ. ಕತ್ತಲಾಗುತ್ತಾ ಇರುವಾಗ ಕಮಲ ನೆತ್ತಿಯ ಮೇಲೆ ಚಿಕ್ಕದಾದ ಕೂಲರ್ ಹಿಡಿದುಕೊಂಡು ತನ್ನ ಮನೆ ಕಡೆ ಹೋಗ್ತಾ ಇರ್ತಾಳೆ. ಆಗ ದಾರಿಯಲ್ಲಿ ಶಾರದಾ ಕಾಣಿಸಿ ಮಾತಾಡಿಸ್ತಾಳೆ. ಕಮಲಾ, ಕೂಲರ್ ಎಷ್ಟು ಬಿತ್ತೆ? ಇದ ಚಿಕ್ಕಿ 6,000 ಬಿತ್ತು. ಅಮ್ಮೋ, ನೋಡೋದಕ್ಕೇನು ಸಣ್ಣದಾಗಿದೆ, ರೇಟ್ ಮಾತ್ರ 6,000ನಾ? ಹೌದು ಚಿಕ್ಕಿ, ಬಿಸಿಲು ಕಾಲ ಅಲ್ವಾ, ಕೂಲರ್ ಸ್ಕೀಮ್ ಅಲ್ಲಿ ಬಹಳ ರೇಟ್ಗಳಿವೆ. ಇದೇ ಚಿಕ್ಕದು, ಇದಕ್ಕೆ 6,000 ಆಗಿದೆ. ನಾನು ಅವರೇ ಇರ್ತೀವಿ, ಆದ್ರಿಂದ ಇಷ್ಟು ಚಿಕ್ಕದು ತಗೊಂಡೋಗ್ತಾ ಇದೀವಿ. ಅದೇ ನಿಮ್ ಕುಟುಂಬಕ್ಕೆ ಮಾತ್ರ 25,000 ಎಸಿನೇ ಬೇಕು. ಇಲ್ಲ ಅಂದ್ರೆ ಇಂತಹ 2-3 ಕೂಲರ್ ಸರು ಕೊಂದ್ಕೋಬೇಕು. ಬೇಗ ಹೋಗಿ ಚಿಕ್ಕಮ್ಮ, ಚಿಕ್ಕ ಕೂಲರ್ಸು ಸ್ವಲ್ಪನೇ ಇದೆ. ಕಾಯೋ ಕಮಲ, ನಿಂಗ್ ವಿಷಯ ತಿಳಿದಿಲ್ಲ ಅನ್ಕೋತೀನಿ ಎಂದು ಶಾರದಾ ಹೇಳುತ್ತಲೇ ಆಸಕ್ತಿಯಿಂದ ನೆತ್ತಿ ಮೇಲೆ ಭಾರ ಏರ್ತಾ ಇರುವ ಭಾರವನ್ನು ಮರೆತು ಹೋಗಿ ಮತ್ತು ಯಾವ ವಿಷಯ ಚಿಕ್ಕಿ ಎಂದು ಕಮಲ ಕೇಳುತ್ತಾಳೆ. ಅದೇ ಕಮಲ, ನಮ್ಮನೇಲಿ ಮಾಯಾ ಹಾಸಿಗೆ ಇದೆ ಅಂತ. ಮಾಯಾ ಹಾಸಿಗೆನಾ? ನಾನು ಯಾವತ್ತು ಕೇಳಿಲ್ವಲ್ಲ ಶಾರದಾ ಚಿಕ್ಕಿ. ಈ ಮಾಯಾ ಹಾಸಿಗೆ ಏನ್ ಮಾಡುತ್ತೆ? ನಾವು ಅದ್ರ ಮೇಲೆ ಮಲ್ಕೊಳ್ತಲೆ ಗಾಳಿಲಿ ಎತ್ಕೊಂಡು ಹೋಗುತ್ತಾ, ಇಲ್ಲ ಮೇಘಗಳು ಸುತ್ತು ಸುತ್ತಿಸ್ಕೊಂಡ್ ಬರುತ್ತಾ? ಏನ್ ಮಾಡುತ್ತೆ ಚಿಕ್ಕಿ? ಕತ್ತಲಾಗ್ತಾ ಇರುವಾಗಲೇ ತಣ್ಣನೆ ಗಾಳಿ ಬರುತ್ತೆ ಕಮಲ ಎಂದು ಶಾರದಾ ಹೇಳುತ್ತಲೇ ಕಮಲ ನಿಜಕ್ಕೂ ನಂಬಲಾರದ ಹಾಗೆ ಆಶ್ಚರ್ಯದಿಂದ ನೋಡ್ತಾಳೆ. ಏನು ಚಿಕ್ಕಿ, ಮಾಯಾ ಹಾಸಿಗೆಯಿಂದ ಕತ್ತಲಾಗ್ತಲೇ ತಣ್ಣನೆ ಗಾಳಿ ಬರುತ್ತಾ ಎಂದು ನೆತ್ತಿ ಮೇಲಿರುವ ಕೂಲರ್ ಅನ್ನು ಬಿಟ್ಟು ಬಿಡ್ತಾಳೆ. ಅಷ್ಟೇ, ಆ ಕೂಲರ್ ದಬೀಲ್ ಅಂತ ಕೆಳಗೆ ಬಿದ್ದು ಚೂರಾಗುತ್ತೆ. ಕಮಲ ಅಯೋಮಯದಿಂದ ನೋಡ್ತಾ ಇದ್ರೆ ಶಾರದಾ ಮಾತ್ರ ಕಿಲಕಿಲ ನಗ್ತಾ, ಈಗ ಹೋಗು ಕಮಲ, ನಿನಗೆ ನಂಬಿಕೆ ಬರ್ಬೇಕು ಅಂದ್ರೆ ಕತ್ತಲಾಗ್ತಾ ಇರುವಾಗ ನಮ್ಮನೆಗ್ ಬಂದ್ಬಿಡು, ಆಗ ನಿಂಗೆ ತಿಳಿಯುತ್ತೆ ನಾನು ನಿಜ ಹೇಳ್ತಾ ಇದ್ದೀನೋ ಸುಳ್ಳು ಹೇಳ್ತೀನೋ ಅಂತ ಎಂದು ಶಾರದಾ ಹೊರಟು ಹೋಗುತ್ತಾಳೆ. ಮುರಿದು ಹೋದ ಕೂಲರ್ನ ಅದೊಂಥರ ನೋಡ್ತಾ, ಅಮ್ಮ ಈಗ ಅವ್ರಿಗೆ ಏನಂತ ಉತ್ತರ ಹೇಳ್ಬೇಕೋ ಏನೋ ಎಂದು ದುಃಖ ಪಡುತ್ತಾ ಇರುವಾಗ ಮಿಕ್ಕ ಅಲ್ಪ ಸ್ವಲ್ಪ ಮಾವಿನ ಹಣ್ಣಿನ ಬುಟ್ಟಿಯನ್ನು ತಲೆ ಮೇಲೆ ಇಟ್ಕೊಂಡು bada sose Anamika ಮನೆ ಪಕ್ಕದಲ್ಲೇ ಇರುವ ಸರೋಜಳ ಹತ್ರ ಸೇರಿ ಮನೆ ಕಡೆ ಹೋಗ್ತಾ ಇರ್ತಾಳೆ. Anamika, ನಾನ್ ಕೇಳಿದ್ ನಿಜವೇನಾ? ಕೇಳಿದ್ದೇನೋ ಹೇಳದೆ ಅದು ನಿಜವೇನಾ ಅಂತ ಕೇಳ್ತಿದ್ಯಾಕೆ ಸರೋಜ?
ನಿಮ್ಮನೆ ಯಾವಾಗ ನೋಡಿದ್ರು ತಣ್ಣಗಿರುತ್ತಂತಲ್ಲ, ನಿಜಕ್ಕೂ ಅದು ಹೇಗೆ ಸಾಧ್ಯ? ನೀನೇ ಹೇಳು ಸರೋಜ, ಎಲ್ಲಾದ್ರೂ ಇಷ್ಟು ಬಿಸಿಲು ಕಾಲದಲ್ಲಿ ಕೂಲರ್ಸು ಎಸಿಗಳು ನಡೆಯೋರ ಮನೆಯಲ್ಲಿ ಮಾತ್ರನೇ ತಣ್ಣಗಿರುತ್ತೆ. ಮತ್ತೆ ನಮ್ಮನೇಲೇನೋ ಕೂಲರು ಇಲ್ಲ, ಎಸಿ ಮೊದಲೇ ಇಲ್ಲ, ಇನ್ನು ನಮ್ಮನೆ ಹೇಗೆ ತಣ್ಣಗಿರುತ್ತೆ ಹೇಳು? ನನಗ್ ಕೂಡ ಅದೇ ಅನುಮಾನ ಬಂತು Anamika. ಊರೆಲ್ಲ ನಿಮ್ ಮನೆ ಬಗ್ಗೆನೆ ಅಂದ್ಕೊಂಡ ಹಾಗೆ ಕೇಳ್ದೆ. ಯಾವಾಗಿನಿಂದಲೋ ನಿನ್ನ ಕೇಳ್ಬೇಕು ಅಂದ್ಕೊಂಡೆ, ಆದ್ರೆ ಯಾವತ್ತೂ ಆಗ್ಲಿಲ್ಲ. ನೋಡು ಈಗ್ಲೇ ಆಯ್ತು, ಅದಕ್ಕೆ ಕೇಳ್ದೆ. ನೀನ್ ಕೇಳ್ದೆ ನಾ ಹೇಳ್ದೆ ಅಲ್ಲ ಎಂದು ಮಾತನಾಡಿಕೊಳ್ಳುತ್ತಾ ಅವರವರ ಮನೆ ಕಡೆಗೆ ಅವರು ಹೋಗ್ತಾರೆ. Anamika ಮನೆಗೆ ಬರ್ತಾಳೆ. ಮನೆಯೆಲ್ಲ ಊರಿನವರ ಜೊತೆ ಸಂಭ್ರಮವಾಗಿರುತ್ತೆ. ಅತ್ತೆ ಶಾರದಾ, ಮಾವ ಪ್ರಸಾದ್ ಮರದ ಕುರ್ಚಿಯಲ್ಲಿ ಕೂತಿರ್ತಾರೆ. ಕಮಲ, ನೀನು ಮನೇಲಿ ಕೂತ್ಕೊಂಡು 2 ಗಂಟೆ ಆಯ್ತು, 20 ರೂಪಾಯಿ ಕೊಡು. ಶಾರದಾ ಚಿಕ್ಕಿ, ಇನ್ನೊಂದ್ ಗಂಟೆ ಕೂತ್ಕೋತೀನಿ ಬಿಡು, ಮನೆಗ್ ಹೋಗುವಾಗ ಎಲ್ಲ 30 ರೂಪಾಯಿ ಕೊಟ್ಟು ಹೋಗ್ತೀನಿ. ಸರಿ ಸರಿ ಕಮಲ, ಕೂತ್ಕೋ, ಸಾಲ ಮಾತ್ರ ಇಡ್ಬೇಡ. ಎಲ್ರೂ ದುಡ್ಡು ಕೊಟ್ಟೆ ಹೋಗ್ಬೇಕು. ಈ ದಿನ ದುಡ್ಡು ಕೊಡದೆ ಸಾಲವಿಟ್ರೆ ನಾಳೆಯಿಂದ ಬರೋದಕ್ಕೆ ಬಿಡಲ್ಲ, ಜಾಗ್ರತೆ ಮತ್ತೆ ಎಂದು ಅನ್ನುತ್ತಿರುವ ಶಾರದಳ ಮಾತನ್ನು ಕೇಳ್ತಾ ಇರುವ ಅನಾಮಿಕಳಿಗೆ ಅಲ್ಲಿ ಏನ್ ನಡೀತಾ ಇದೆಯೋ ಏನೂ ಅರ್ಥವಾಗ್ತಾ ಇರಲಿಲ್ಲ. ವೀರಯ್ಯ, ನೀನು ಬಂದು 3 ಗಂಟೆ ಆಯ್ತು, 30 ರೂಪಾಯಿ ಕೊಡು. ಆಗ್ಲೇ 3 ಗಂಟೆ ಆಯ್ತಾ ಬಾಬು? ಹೌದು ವೀರಯ್ಯ, ನಾನು ನಿನಗೆ ಅಲ್ಲ ಯಾರಿಗೂ ಎಂತಹ ಸುಳ್ಳು ಹೇಳೋದಿಲ್ಲ. ನೀನು ಬಂದು 3 ಗಂಟೆ ಆಗಿದೆ ಎಂದು ಹೇಳುತ್ತಲೇ ವೀರಯ್ಯ ಎದ್ದು 30 ರೂಪಾಯಿ ಕೊಟ್ಟು ಹೊರಟು ಹೋಗುತ್ತಾನೆ. ಹಾಗೆ ಊರಿನವರು ದುಡ್ಡು ಕೊಟ್ಟು ಹೋಗ್ತಾ ಇರೋದನ್ನ ಸೊಸೆ ನೋಡಿದ್ದಾಳೆ ಎಂದು ಶಾರದಾ ಪ್ರಸಾದರು ಗಮನಿಸ್ತಾರೆ. ಹೋಗಿ ಎಲ್ರು ಮನೆಯಿಂದ ಹೋಗಿ ಮೊದ್ಲು ಎಂದು ಕೂಲಿಂಗ್ ಬಂದವರೆಲ್ಲರನ್ನು ಮನೆಯಿಂದ ಕಳಿಸುತ್ತಾಳೆ Anamika. ಊರಿನವರು ಮನೆಯಿಂದ ಹೊರಟು ಹೋಗುತ್ತಾರೆ. Anamika ಶಾರದಾ ಪ್ರಸಾದರ ಹತ್ರ ಬರ್ತಾಳೆ. ಏನತ್ತೆ ಇದು? ಏನಿಲ್ಲ ಸೊಸೆ, ಏನೋ ತರಕಾರಿ ಖರ್ಚಿಗೆ ಹೀಗೆ ಬರುತ್ತಲ್ಲ ಅಂತ ಆಲೋಚನೆ ಮಾಡಿದ್ವಿ. ಹೌದಮ್ಮ, ಊರಿನವ್ರು ಹೇಗೂ ನಮ್ಮ ಮನೆಯಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಹೋಗ್ತೀನಿ ಅಂತ ಬರ್ತಾ ಇದ್ದಾರಲ್ಲ, ಆ ಕೂತ್ಕೊಳ್ಳೋದು ಸುಮ್ನೆ ಏನು ಅಂತ 1 ಗಂಟೆ ಕೂತ್ಕೊಂಡ್ರೆ 10 ರೂಪಾಯಿ, 2 ಗಂಟೆ ಕೂತ್ಕೊಂಡ್ರೆ 20 ರೂಪಾಯಿ ಅಂತ ವಸೂಲು ಮಾಡ್ತಾ ಇದೀವಿ. ಆ ದುಡ್ಡನ್ನ ಉಪಯೋಗಿಸದೆ ಒಂದು ಡಬ್ಬದಲ್ಲಿ ಕೂಡಿಡ್ತಾ ಇದೀವಿ. ನಿಜಕ್ಕೂ ಇದು ಯಾವಾಗಿಂದ ಸಾಕ್ತಾ ಇದೆ ಮಾವಯ್ಯ? ಏನಮ್ಮ, 2-3 ದಿನದಿಂದಲೇ. ಶಾರದಾ, ದುಡ್ಡು ತಂದು ಸೊಸೆ ಕೊಡು, ಸೊಸೆ ಆ ದುಡ್ಡು ಲೆಕ್ಕವಿಟ್ಕೋತಾಳೆ. ಸರಿ ರೀ ಎಂದು ಶಾರದಾ ಹೋಗುತ್ತಾ ಇದ್ದರೆ Anamika ಮಧ್ಯದಲ್ಲೇ ಸೇರ್ಕೊಂಡು, ಅತ್ತೆ ದುಡ್ಡು ಒಂದು ಡಬ್ಬದಲ್ಲಿ ಎತ್ತಿಡ್ತಾ ಇದ್ದೀರಲ್ಲ, ಹಾಗೆ ಇರ್ಲಿಕ್ ಬಿಡಿ, ನಾನು ಅಗತ್ಯವಿದ್ದಾಗ ದುಡ್ಡನ್ನ ತಗೋತೀನಿ. ಸರಿ ಸೊಸೆ, ಈಗ ಏನ್ ಅಡ್ಗೆ ಮಾಡೋಣ? ತರಕಾರಿ ಏನಿದೆ ನೋಡಿ ಅತ್ತೆ. ಪಾಲಕ್ ಸೊಪ್ಪಿದ ಹಾಗೆ ಅಮ್ಮ. ಸರಿ ಅತ್ತೆ, ಆ ಪಾಲಕ್ ಸೊಪ್ಪನ್ನೇ ಕಟ್ ಮಾಡಿ ಎಂದು Anamika ಅಡಿಗೆ ಮನೆಗೆ ಹೋಗುತ್ತಾಳೆ. ಶಾರದಾ ಮನೆಯಲ್ಲಿ ಕೂತ್ಕೊಂಡು ಪಾಲಕ್ ಸೊಪ್ಪು ಕಟ್ ಮಾಡ್ತಾಳೆ. ಪ್ರಸಾದ್ ಮಂಚದಲ್ಲಿ ಕೂತ್ಕೊಂಡಿರ್ತಾನೆ. Anamika ಹಿತ್ತಲಿನಲ್ಲಿರುವ ಒಲೆ ಹತ್ರ ಅಡಿಗೆ ಮಾಡ್ತಾ ಇರ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. Anamika ಮನೆಯಲ್ಲಿ ಗೋಡೆ ಹತ್ತಿರ ಇರುವ ಹಾಸಿಗೆ ಮಾಯಾ ಹಾಸಿಗೆ ಎಂದು ಆ ಊರಿನಲ್ಲಿಯೇ ಅಲ್ಲ, ಅನಾಮಿಕಳ ಮನೆಯಲ್ಲಿ ಕೂಡ ಯಾರಿಗೂ ಗೊತ್ತಿಲ್ಲ. ಯಾವಾಗ ಗೊತ್ತಾಗುತ್ತೋ ನಾವು ಕಾದು ನೋಡಬೇಕಿದೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ನಮಸ್ತೆ.